ಕವರೇಜ್ ಅದ ಅಲ್ಲ. ಈಗ ಮೇಡಮ್ ಅವರೇ, ಅವ್ರು ಹೇಳಿದ್ರು, ನಮ್ಮ ಸ್ನೇಹಿತರಾದ ಚಂದ್ರೇಗೌಡರು ಹೇಳಿದ್ರು, ಯೋಗೇಶ್ವರರು ಈ ನೀರು ತಂದ್ರು, ಪ್ರತಿಯೊಂದು ಕೆಲಸಗಳು ಮಾಡಿದ್ರು ಅಂತ. ಇವರು ಏನಾದರೂ ಬಿಜೆಪಿಲಿದ್ದು, ಮಾತೃ ಪಕ್ಷದಲ್ಲಿ ಇದ್ದು ಈ ಕೆಲಸ ಕೇಳಿದ್ರೆ ನಾವು ಓಟ್ ಹಾಕುವ. ಇವರು ಕಾಂಗ್ರೆಸ್ ಪಕ್ಷದ ಏನು ಕೊಡುಗೆ ಏನಿಲ್ವಲ್ಲ ನಮ್ಮ ತಾಲೂಕಲ್ಲಿ. ಇವ್ರು ಚಿಹ್ನೆ ಚೇಂಜ್ ಮಾಡ್ಕೊಂಡವ್ರೆ. ನಮ್ ಬೇಕಾಗಿರೋದು NDA ಕೂಟ. NDA ಇಂದಲೇ ನಮ್ಮ ತಾಲೂಕು ಅಭಿವೃದ್ಧಿ ಆಗಿರೋದು. ಬೇರೆ ಯಾವ ಕಾಂಗ್ರೆಸ್ ಪಕ್ಷದ 1 ರೂಪಾಯಿನೂ ಅನುದಾನ ಬಂದಿಲ್ಲ. ಇವ್ರು ಮತ್ತೆ ಯಾವ ನೈತಿಕತೆ ಇಟ್ಕೊಂಡು ನಮಗೆ ಓಟ್ ಕೊಡಿ ಅಂತ ಕೇಳ್ತಾರೆ? ಬಿಜೆಪಿಲಿ ಇದ್ದು ಕೇಳಿದ್ರೆ ನಾವು ಓಟ್ ಹಾಕ್ಬೇಕಾದ್ ನಮ್ಮ ಧರ್ಮ. ಯಾಕೆಂದ್ರೆ ಬಿಜೆಪಿ ಋಣ ನಮ್ಮ ಮೇಲದೆ, ಜೆಡಿಎಸ್ ಋಣ ನಮ್ಮ ಮೇಲದೆ. ಕಾಂಗ್ರೆಸ್ ಪಕ್ಷದ್ದು ಕಿಂಚುತ್ತೂ ಇಲ್ಲ ಇಲ್ಲಿ ನಮ್ಮ ತಾಲೂಕಲ್ಲಿ. ಅದರಿಂದ ಅವ್ರು ಕೇಳುವಂತ ನೈತಿಕತೆ ಯಾವುದೂ ಇಲ್ಲ. ಬೇಕು ಬರ್ಲಿ, ಬಿಜೆಪಿ ಪಕ್ಷದಿಂದ ಬೇಕಾದ್ರೆ ಕೇಳಿದ್ರೆ ನಾವು ಓಟ್ ಅಂತೂ ಖಂಡಿತ ಕೊಡ್ತಿದ್ದೋ.
ಮೇಡಮ್ರೆ, ಇನ್ನೊಂದು ವಿಷಯ, ಒಕ್ಕಲಿಗ ಸಮುದಾಯ ಭವನ ಅಂತಾರಲ್ಲ, ಈಗ ಜಾತಿನ ಮಾಡ್ಕೊಂಡು ಕುಮಾರಸ್ವಾಮಿ ಅವ್ರು ಹೋಗಲ್ಲ. ಅವ್ರಿಗೂ ಎಲ್ಲರೂ ಬೇಕು. ಇದು SC ST ಹಿಂದುಳಿದ ವರ್ಗಗಳೆಲ್ಲ ಕಟ್ಕೋತಾರೆ ಅವರು. ಒಂದೇ ಕೋಮಿಗೆ ಮಾಡೋಕ್ಕೋಗಲ್ಲ. ಈಗ ಆ ಕಡೆ SC ಅನ್ಯ ಕೋಮಿದೆ ಗಂಗೆ ಮಾತ್ರ ಅಂತ ಅವ್ರಿಗೆ ಅಡುಗೆ ದೊಡ್ಡ ಅಡುಗೆ ಮನೆ ಕಟ್ಕೊಟ್ರು, ನಮಗೆ ಮಾಡ್ಕೊಡ್ಲಿಲ್ಲ ಅವರು. ಯಾಕೆಂದ್ರೆ ಎಲ್ಲ ಒಂದು ಒಗ್ಗಟ್ಟಾಗಿರ್ಬೇಕು ಅಂತೇಳಿ ಜಾತೀಯತೆ ಅವ್ರು ಮಾಡಕ್ ಹೋಗೋದಿಲ್ಲ. ಜಾತೀಯತೆ ಮಾಡಕ್ ಹೋಗೋದು ಪಕ್ಷನೂ ಅಲ್ಲ ಅದು. ಆದಷ್ಟು ಕುಮಾರಸ್ವಾಮಿ ಅವರು ಎಸ್ ಈಗ ದೇವೇಗೌಡರು ಈಗ ಸಮುದಾಯ ಇವತ್ತು ಗ್ರಾಮ ಪಂಚಾಯತಿ ಇದೆ, ಗ್ರಾಮ ಪಂಚಾಯತಿಗೆ ಮೀಸಲಾತಿ ತಂದ್ರು, ಯಾಕೆ ತಂದು ಕೊಟ್ರು? ಇವತ್ತು ಅವ್ರು ಮುಂದುವಳಿದಾಗಿರೆ ನಮ್ಮ ಒಕ್ಕಲಿಗ ಜನಾಂಗದವರೇ ಅಧ್ಯಕ್ಷ ಆಯ್ತಾ ಇದ್ರು. ದೇವೇಗೌಡ ಮನೆ ದೇವೇಗೌಡರು ಮೀಸಲಾತಿ ತಂದ್ರು. ಇವತ್ತು ಸರ್ವ ಜನರು ಅಧ್ಯಕ್ಷ ಆಯ್ತವ್ರೆ, ಗಂಗೆ ಮತ್ತೆ ಅಧ್ಯಕ್ಷ ಆಯ್ತವ್ರೆ, SCಗಳು ಅಧ್ಯಕ್ಷ ಆಯ್ತವ್ರೆ ಅಲ್ವಾ? ಆ ದೃಷ್ಟಿಯಿಂದ ಇದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಅದು ಜಾತೀಯತೆ ಇಲ್ಲ.
ಜಾತ್ಯತೀತ ದೇಶ ನಮ್ದು.
ಜಾತೀಯತೆ ಇಲ್ಲ.